ನಮಸ್ಕಾರ. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಕೃತ್ಯ, ಕುಕೃತ್ಯ ಅತ್ಯಂತ ಅಮಾನವೀಯವಾದ, ಕ್ರೌರ್ಯವಾದ. ಈ ಬಾಂಗ್ಲಾದೇಶ ಭಾರತದಿಂದಲೇ ಹುಟ್ಟಿದ್ದು, ನಾವೇ ಜನ್ಮ ಕೊಟ್ಟಿದ್ದು, ನಾವೇ ಆಶ್ರಯ ಕೊಟ್ಟಿದ್ದು, ನಾವೇ ಪೋಷಣೆ ಮಾಡ್ತಾ ಇರುವಂತಹದ್ದು. ಆದರೆ ಇವತ್ತು ಅಲ್ಲಿ ಇರುವಂತಹ ಹಿಂದೂಗಳು ನಾಯಿ ನರಿಗಳ ತರ ಬದುಕ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಈ ಬಂಗ್ಲಾ ಮುಸ್ಲಿಮರಿಂದ. ಸೊ ಒಂದು ಅರಿವಿರಬೇಕು, ಉಪಕಾರ ಮಾಡಿದಂಥವರಿಗೆ ಅವರಿಗೆ ಉಪಕಾರನ ಸ್ಮರಣೆ ಮಾಡಬೇಕು, ಧನ್ಯತಾ ಭಾವದಿಂದ ಇರಬೇಕು. ಆ ಭಾವನೆ ಇಸ್ಲಾಂ, ಬಂಗ್ಲಾ ಇಸ್ಲಾಮಿಗರಲ್ಲಿ, ಮುಸ್ಲಿಮರಲ್ಲಿ ಇಲ್ಲ. ರಾಕ್ಷಸಿ ಪ್ರವೃತ್ತಿ. ಸೊ ಉಪಕಾರ ಮಾಡಿದವರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಮನೆ ಸುಡೋದು, ಒಬ್ಬ ಜೀವಂತ ವ್ಯಕ್ತಿಯನ್ನ, ದೀಪು ದಾಸ್ ಅನ್ನುವಂಥ ವ್ಯಕ್ತಿಯನ್ನ ಜೀವಂತ ಪೆಟ್ರೋಲ್ ಹಾಕಿ ಕಂಬ ಕಟ್ಟಿ ಸುಟ್ಟು ಹಾಕಿದ್ದು ಇಡೀ ಜಗತ್ತು ನೋಡ್ತಾ ಇದೆ. ಸೊ ಇಂಥ ಕ್ರೌರ್ಯ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹದ್ದು. ನಾವು ಪಕ್ಕದಲ್ಲೇ ಭಾರತದಲ್ಲಿ ನೂರು ಕೋಟಿ ಹಿಂದೂಗಳಿದ್ದೀವಿ. ಸೊ ನೂರು ಕೋಟಿಗಳ ಹಿಂದೂಗಳ ಹೃದಯದಲ್ಲಿ, ಮನಸ್ಸಿನಲ್ಲಿ ತವಕ, ಆತಂಕ, ಸಿಟ್ಟು, ನೋವು ಎಲ್ಲ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಇದಕ್ಕೆ ತಕ್ಕ ಹಾಗೆ ಸರಿಯಾಗಿ ಉತ್ತರ ಕೊಡಬೇಕು. ಒಂದು ಸಣ್ಣ ಭಿಕಾರ್ಚೋಟ ಆ ದೇಶ ಅದು. ಇವತ್ತು ಬದುಕಕ್ಕೆ, ತಿನ್ನಕ್ಕೆ ನೀ ನೀರಿಲ್ಲದೆ ಕೂಳಿಲ್ಲದೆ ಇರುವಂತಹ ದೇಶ, ಅಲ್ಲಿರುವಂತಹ ಹಿಂದೂಗಳ ಮೇಲೆ ಮಾಡ್ತಾ ಇರುವಂತಹ ದೌರ್ಜನ್ಯಕ್ಕೆ ಕೇಂದ್ರ ಸರ್ಕಾರದ ಮೌನ ಇದು ಸರಿಯಲ್ಲ. ಇದು ಸೊ ನಿಮ್ಮ ನಿಮ್ಮ ಮೌನ ಮುರಿದು ಅವರಿಗೆ ಎಚ್ಚರಿಕೆ ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಬೆಂಗಳೂರು ನಗರದಲ್ಲಿ ಎಲ್ಲ ಹಿಂದೂ ಸಂಘ ಸಂಘಟನೆಗಳ ಒಕ್ಕೂಟ, ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ ನಾಳೆ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ನಮ್ಮ ಆಕ್ರೋಶ ಕೇಂದ್ರ ಸರ್ಕಾರದ ಮೇಲೆ, ಬಂಗ್ಲಾ ಸರ್ಕಾರ ಬಂಗ್ಲಾ ಸರ್ಕಾರದ ಮೇಲೆ, ಬಾಂಗ್ಲಾದೇಶದ ಮೇಲೆ. ಸೊ ಅಲ್ಲೇ ಹಿಂದೂಗಳ ಪರವಾಗಿ ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತನ್ನುವಂತ ಹೇಳೋಗೋಸ್ಕರ ನಾಳಿನ ಪ್ರತಿಭಟನೆಯನ್ನ ಯೋಜನೆ ಮಾಡಲಾಗಿದೆ. ಎಲ್ಲ ಹಿಂದೂಗಳು ಇದರಲ್ಲಿ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಬಿಟ್ಟು ನಾವೆಲ್ಲ ಹಿಂದೂಗಳು ಒಟ್ಟಾಗಿ ಒಂದಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತನ್ನುವಂತಹದ್ದು ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.